ಬೀದಿ ಬದಿ ವ್ಯಾಪಾರಸ್ಥರ ನೆಲಬಾಡಿಗೆಯಿಂದ ಕರವನ್ನ ಪುರಸಭೆಯವರು ವಸೂಲಿ ಮಾಡಬಾರದು ಅಂತ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬೀದಿ ಬದಿ ವ್ಯಾಪಾರಸ್ಥರ ವಿವಿಧೋದ್ದೇಶಗಳ ಸಂಘದಿಂದ ಪುರಸಭೆಯ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ನಿರತ ಬೀದಿ ಬದಿ ವ್ಯಾಪಾರಸ್ಥರೊಂದಿಗೆ ಮಾತನಾಡಿದ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ, ಬೀದಿ ಬದಿ ವ್ಯಾಪಾರಸ್ಥರ ಸದಸ್ಯರ ಕಾರ್ಡ್ ಮಾಡಿಸಿರೋರಿಗೆ ವಸೂಲಿ ಮಾಡೋದಿಲ್ಲ, ಯಾರು ಸದಸ್ಯರ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿಲ್ವೋ ಅವರು ಇನ್ನೂರ ಐವತ್ತನ್ನ ತುಂಬಿ ಕಾರ್ಡನ್ನು ಮಾಡಿಸ್ಕೊಳ್ಳಿ ಅಂತ ಸಲಹೆ ಕೊಟ್ಟರು. ಇದರಿಂದ ಸಮಾಧಾನಗೊಂಡ ಬೀದಿ ಬದಿ ವ್ಯಾಪಾರಸ್ಥರು ತಮ್ಮ ಪ್ರತಿಭಟನೆಯನ್ನು ಕೈಬಿಟ್ಟರು. ಈ ಸಮಯದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಜಿಲ್ಲಾಧ್ಯಕ್ಷ ಬಾಷಾ ಸಾಬ್ ಮುಳಗುಂದ, ತಾಲೂಕು ಅಧ್ಯಕ್ಷ ಮಂಜುನಾಥ್ ಹೊಗೆಸೊಪ್ಪಿನ ಸೇರಿದಂತೆ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಬೀದಿ ಬದಿಯ ಎಲ್ಲ ವ್ಯಾಪಾರಸ್ಥರು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ರಾಜು ಸೂರಣಗಿ ಜೊತೆ Veeranna Hadapada, N K S T V four, Lakshmeshwar.
ದಿನಾಂಕ ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಪುರಸಭೆಯಲ್ಲಿ ಆ, ಬೀದಿ ವ್ಯಾಪಾರಸ್ಥರು, ತಾಲೂಕಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಬೀದಿ ಬೀದಿ ವ್ಯಾಪಾರಸ್ಥರ ಆ, ಕಾರ್ಮಿಕರು ಕೂಡ ಇವತ್ತೇ ನಮ್ಮ ಪುರಸಭೆಯ ಅಲ್ಲಿ ಬಂದು ನಮಗೆ ಮನವಿ ಕೊಡಲಿಕ್ಕೆ ಬಂದಿದ್ದರು. ಆ ಮನವಿಯನ್ನು ಪರಿಶೀಲಿಸಲಾಗಿ ನಾನು ಆ ಬೀದಿ ವ್ಯಾಪಾರ ಸ್ಟ್ರೀಟ್ ವೆಂಡರ್ ಆ್ಯಕ್ಟು ಮತ್ತು ಮುನ್ಸಿಪಲ್ ಆ್ಯಕ್ಟನ್ನು ಎರಡೂ ತಾಳೆಯನ್ನು ನೋಡಿದಾಗ, ನಮ್ಮ ಮುನ್ಸಿಪಲ್ ಆ್ಯಕ್ಟು ಹತ್ತೊಂಬತ್ತು ನೂರ ಅರವತ್ನಾಲ್ಕು ಕಲಂ ಎರಡುನೂರ ಮೂವತ್ತು, ಎರಡುನೂರ ನಲವತ್ತ್ಮೂರು ಮತ್ತು ಎರಡುನೂರ ನಲವತ್ನಾಲ್ಕು ಸೆಕ್ಷನ್ ಏನು ಹೇಳ್ತದೆ ಅಂತಂದರೆ, ನಮಗೆ ವಾರ್ಷಿಕ ಟೆಂಡ್ರು, ಸಂತೆಕರ ವಾರ್ಷಿಕ ಟೆಂಡ್ರು ಇರುವುದರಿಂದ ಆ, ನಾನು ಕೂಡ ಆ ಆ್ಯಕ್ಟನ್ನು ನಾವು ಇಂಪ್ಲಿಮೆಂಟ್ ಮಾಡಲೇಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಒಂದು ಒಂದು ಮೂರು ಎರಡು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮ- ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾವು ಸಂತೆಕರ ಬಹಿರಂಗ ಹರಾಜನ್ನು ಮಾಡಿ ನಾವು ಆಲ್ರೆಡಿ ಸ ಮಿರ್ಜಾನ್ ಅವರಿಗೆ ಟೆಂಡರನ್ನು ಕೊಟ್ಟಲಾಗಿದೆ. ಆ ಸಂತೆಕರ ಬಹಿರಂಗ ಆಕ್ಷನ್ನಲ್ಲಿ ಫಲಾನುಭವಿಗಳಾದಂತಹ ಅವರಲ್ಲಿ ಬೀದಿ ಬೀದಿ ವ್ಯಾಪಾರಸ್ಥರು ಮತ್ತು ಅಲ್ಲಿ ಸಂತೆಕರ ಬಹಿರಂಗ ವಸೂಲಿಗೆ ಹೋದಾಗ ಅವರು ಬೀದಿ ವ್ಯಾಪಾರಸ್ಥರು ಆ, ನಾವು ದುಡ್ಡು ಕೊಡ್ತಾ ಇಲ್ಲ, ನಾವು ದುಡ್ಡು ಕೊಡಲ್ಲ ಅಂತೇಳಿ ಆ ವಿಷಯ ಹೇಳಿದಾಗ, ಅವರು ಆ ಟೆಂಡರ್ ಆದಂಥ ವ್ಯಕ್ತಿ ನಮ್ಮ ಗಮನಕ್ಕೆ ತಂದಾಗ ಆ ವಿಷಯದ ಬಗ್ಗೆ ನಾನು ಕೂಲಂಕುಷವಾಗಿ ಚರ್ಚೆ ಮಾಡಿದೆ. ಅದೇ ರೀತಿಯಾಗಿ ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಕಾರ್ಡಲ್ಲಿ ನಮ್ಮ ಪುರಸಭೆಯಿಂದ ಆಲ್ರೆಡಿ ಆ ಬೀದಿ ವ್ಯಾಪಾರಸ್ಥರ ಕಾರ್ಡನ್ನು ವಿತರಣೆ ಮಾಡಲಾಗಿದೆ. ಆ ಯಾರು ಬೀದಿ ವ್ಯಾಪಾರಸ್ಥರು, ನಿಜವಾದ ಬೀದಿ ವ್ಯಾಪಾರಸ್ಥರು ಯಾರು ಅಂತೇಳಿ ಅವ್ರ ಕಡೆ I D ಕಾರ್ಡಲ್ಲೇ I D card ಇರ್ತದೆ. ಅದಕ್ಕೋಸ್ಕರ ನಾನು ಸಂತೆಕರ ಬಹಿರಂಗ ರಕ್ಷಣೆ ಮಾಡಿದವರಿಗೆ ನಾನು ಯಾವುದು ಬೀದಿ ವ್ಯಾಪಾರಸ್ಥರ ಕಾರ್ಡ್ ಇದಾವೆ, ಆ ಕಾರ್ಡ್ ಇದ್ರೆ ಅವ್ರದ್ದು ಯಾವುದೇ ರೀತಿ ನೀವು ಕಲೆಕ್ಟ್ ಮಾಡಬೇಡಿ. ಆಮೇಲೆ ಆ ನಮ್ಮ ನಮ್ಮ ಪುರಸಭೆ ಸಿಬ್ಬಂದಿನೇ ಅವ್ರ ಬೀದಿ ವ್ಯಾಪಾರಸ್ಥರ ಯಾರು ಕಾರ್ಡ್ ಕೊಟ್ಟಿದ್ದಾರೆ ಅವರಿಂದ ನಾವೊಂದು ಕಮಿಟಿಯಲ್ಲಿ ನಮ್ಮ ಬೀದಿ ವ್ಯಾಪಾರಸ್ಥರ ಒಂದು ಕಮಿಟಿ ಮಾಡಿಕೊಂಡು ಒಂದು ದಿನಕ್ಕೆ ಎಷ್ಟು ಅಂತ ಇಂತಿಷ್ಟು ಅಂತೇಳಿ ನಾವು ಆ ಮೊತ್ತವನ್ನು ನಿಗದಿಪಡಿಸಿ ಆ ಒಂದು ರೆಸಲ್ಯೂಷನ್ ಅನ್ನು ಮಾಡಿಕೊಂಡು ನಾವು ಬೀದಿ ವ್ಯಾಪಾರಸ್ಥರ ಕಲೆಕ್ಟ್ ಆದ ದುಡ್ಡವನ್ನ ಬೀದಿ ವ್ಯಾಪಾರಸ್ಥರ ಖಾತೆಗೆ ಜಮಾ ಮಾಡಲು ನಾನು ಇನ್ಸ್ಟ್ರಕ್ಷನ್ ಹೇಳಿದ್ದೀನಿ ಆಲ್ರೆಡಿ. ಆಮೇಲೆ ಆ, ಈ ಒಂದು ಅವ್ರಿಗೆ ಮನವಿ ಕೊಟ್ಟದ ಪ್ರಕಾರ ನಾನು ಪರಿಶೀಲನೆ ಮಾಡ್ತೇನೆ. ಆಮೇಲೆ ಕೆಲವೇ ಒಂದು ಎರಡು ಮೂರು ದಿನದಲ್ಲಿ ಅವರಿಗೆ ನಾನು ಸರ್ವೆಗೂ ನಾವು ಹೊಸದಾಗಿ ಯಾರು ನಿಜವಾದ ಬೀದಿ ವ್ಯಾಪಾರಸ್ಥರು ಯಾರು ಅಂತೇಳಿ ನಾನು ಪರಿಶೀಲನೆ ಮಾಡೋಕ್ಕೆ ನಮ್ಮ ಸಿ ಆರ್ ಪಿಗಳಿಗೆ ಮತ್ತು ಸಿ ಒಗಳಿಗೆ ಡೈರೆಕ್ಷನ್ಸ್ ನೀಡಿದ್ದೀನಿ. ಅದಕ್ಕೋಸ್ಕರ ಒಂದು ಕೆಲವೇ ಒಂದು ಮೂರರಿಂದ ನಾಲ್ಕು ದಿನದೊಳಗೆ ಅವರು ಸರ್ವೆ ಮಾಡಿ ನನಗೆ ವರದಿ ನೀಡಿದಾಗ ಅದನ್ನು ಕಾಯ್ದೆ ಪ್ರಕಾರವಾಗಿ ಆ, ನಾನು ಅದನ್ನು ಕ್ರಮ ಕೈಗೊಳ್ತೀನಿ ಅಂತೇಳಿ ಈ ಒಂದು ಆ, ತಮಗೆ ಮಾಧ್ಯಮ ಮಿತ್ರರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.